ಕ್ಯೂಟ್ ಅನ್ನಿಸ್ತಾಳ ಆಕಿ.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ?
ಸಿ ಬ್ಲಶ್ ಯಾವಾಗ ನೋಡಿದ್ರನ? ಪ್ರೀತಿ ಪ್ರಕಾಶ್ ಅವ್ರು ಬಂದಿದ್ರು ಇದು ಬ್ಲಶ್ ಇರ್ತಿದಿಲ್ಲ ಅವ್ರ ಮಕದ ಟಮಾಟೆ ಹಣ್ಣಾಗೆನ್ನ.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಡೋಲೋ ಸಿಕ್ಸ್ ಫಿಫ್ಟಿ ಶಶಿರೇಖಾ. ನೋಡಿ, ಇವತ್ತು ನಾವು ನಾಲ್ಕು ಜನ ಒಂದೇ ಸ್ಟೇಜ್ ಅಲ್ಲಿ ಇದ್ದೀವಿ. ಯಾವ
ಹಣ ಬಂದ, ಹಣ ಬಂದ, ಹಣ.
ಆಯ್ ಜನರೇ, ನೋಡಿ ಜನರೇ, ನಮ್ಮ ಸೋನು ಮೋನು
ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹೇಗೆ ಮಲ್ಕೊಂಡಿದ್ದಾರೆ ನೋಡಿ ಜನರೇ. ಹಾಯ್ ಮೋನು, ಹಾಯ್ ಮೋನು, ಮೋನು ಮೋನು ನೋಡು, ಮೋನುನ ಝೂಮ್ ಮಾಡ್ತಾ ಇದೀನಿ ನೋಡಿ ನೋಡಿ ನೋಡಿ, ನಮ್ಮ ಮೋನುನ ಝೂಮ್ ಮಾಡ್ತಾ ಇದೀನಿ. ಅಯ್ಯಯ್ಯಯ್ಯೋ, ನೋಡಿ ಜನರೇ, ಇಷ್ಟ್ ತುಂಬಾ ದಿವಸ ಆಯಿತು ವಿಡಿಯೋ ಮಾಡಿಲ್ಲ ನಾನು. ಸೊ ಸಮ್ ರೀಸನ್
ಆಯ್ತು, ತುಂಬಾ ಜಾಸ್ತಿ ಆಯ್ತು.
ಹೇಳ್ತಾ ಇದ್ದೀನಿ. ನನ್ನ ಹೋಮ್ ಟೂರ್ ಕೂಡ ಮಾಡಿದ್ದೆ, ನನ್ನ ಮನೆ ತೋರಿಸಿದ್ದೆ.
ಅರ್ಥ ಆಯ್ತು ಅನ್ಸುತ್ತೆ.
ವಿಡಿಯೋನ ಯಾರ್ಯಾರು ನೋಡಿಲ್ಲ ದಯವಿಟ್ಟು ಒಂದ್ಸತಿ ಚೆಕ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕೇಳಲೇಬೇಡಿ, ಕೇಳಲೇ.
ಅಲ್ಲ, ಚಿಕ್ಕ ವಯಸ್ಸಿಂದ ಜನರೇ ಯಾರ ಜೊತೆನೂ ಮಾತು ಕೇಳಿಲ್ಲ ಜನರೇ, ಒಂದ್ ಮಾತು ಕೇಳಿಲ್ಲ ನಾನು. ಇವಾಗ ಇವಾಗ ಎಲ್ಲಾರ ಜೊತೆ ಮಾತು ಕೇಳ್ತಾ ಇದ್ದೀನಿ ಅಂದ್ರೆ ನನ್ಗೆ ಯಾವ ಕರ್ಮ ಇದು? ಒಬ್ರು ನಗುಸೋದು ತಪ್ಪ ಹೇಳಿ? ಒಬ್ರು ನಗುಸೋದು ತಪ್ಪ? ಒಬ್ರು ನಮ್ದು ಬಿಟ್ಟು ಒಬ್ರು ಮೆಸೇಜ್ ಹಾಕಿ ರೆಸ್ಪಾನ್ಸ್ ಮಾಡೋದು ತಪ್ಪ ಹೇಳಿ? ಅದ್ ಮಾಡಿದ್ರು ಜನಗಳು ಕೆಲವೊಬ್ರು ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತೀನಿ ಮಾಡ್ತಿದ್ದಾರೆ ಅದು.
ಗಂಡ್ಸಾಗಿ.